Hello friends, welcome to my channel. ಇವತ್ತು ನಾನು ನಿಮಗೆ ದೋಸೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಮೂಲಿ ಅಕ್ಕಿ ಅಥವಾ ಬೇಳೆ ನೆನೆಸಿ ಮಾಡಿರುವಂಥ ದೋಸೆ ಅಲ್ಲ. ದಿಢೀರ್ನೆ ಈಸಿಯಾಗಿ ಮನೇಲೇ ಇರುವಂಥ ವಸ್ತುವನ್ನ ಉಪಯೋಗಿಸ್ಕೊಂಡು ಕೇವಲ 3 ಪದಾರ್ಥದಿಂದ ಮಾಡಿರುವಂಥ ದೋಸೆ. ಹಾಗೂ ಇದಕ್ಕೆ ಟೈಮ್ ಏನು ಬೇಕಾಗೋದಿಲ್ಲ, 10 ನಿಮಿಷ ಇದ್ದರೆ ಸಾಕು. ಮನೇಲಿ ಶಾವಿಗೆ ರವೆ ಇದ್ದರೆ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿ ಬನಿ ಬರಬೇಕು ಅನ್ನೋದು ಇಲ್ಲ, ಏನೂ ಇಲ್ಲ. 10 ನಿಮಿಷದಲ್ಲಿ ನಿಮಗೆ tiffan recepi ರೆಡಿ ಆಗಿಬಿಡುತ್ತೆ. ನಾಷ್ಟ ಏನು ಮಾಡಬೇಕು ಅನ್ನೋ ಟೈಮಲ್ಲಿ ಈ ರೀತಿ ಒಂದ್ಸಲಿ ದೋಸೆ ಮಾಡ್ಕೊಳ್ಳಿ, ಪದೇ ಪದೇ ಮಾಡ್ತೀರಾ, ಅಷ್ಟು ಸೂಪರಾಗಿರುತ್ತೆ. ಮತ್ತು ಇದಕ್ಕೆ ಟೈಮ್ ಏನು ತಗೊಳ್ಳೋದಿಲ್ಲ, ಟಿಫನ್ಗೂ ಹಾಕ್ಬೋದು, ಮಕ್ಳಿಗೂ ಅಷ್ಟೇ. ಲಂಚ್ ಬಾಕ್ಸ್ ರೆಸಿಪಿ ಏನು ಮಾಡಬೇಕು ಅನ್ನೋ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳಿ, ಈಸಿಯಾಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮೆಥಡ್ನ ಯೂಸ್ ಮಾಡಿ ಮಾಡಿ ಫ್ರೆಂಡ್ಸ್. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಗ ನಾವು ಹಾಕೋ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ 1 ಕಪ್ನಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಯಾವುದೇ ರೀತಿಯಾದಂಥ ಶಾವಿಗೆ ತೊಗೋಬೋದು. 1 ಕಪ್ ಶಾವಿಗೆಗೆ ಅರ್ಧ ಕಪ್ನಷ್ಟು ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಅಂದರೆ ಉಪ್ಪಿಟ್ಟಿನ ರವೆ. ಇದನ್ನು ಫಸ್ಟು ನಾನು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ, ಏಕೆಂದರೆ ಶಾವಿಗೆ ಪುಡಿ ಆಗಬೇಕು, ಅದಕ್ಕೋಸ್ಕರ. ಫುಲ್ಲು ಶಾವಿಗೆ ಪುಡಿ ಆದಮೇಲೆ ಫುಲ್ಲು ಫೈನ್ ಪೌಡರ್ ಆಗಬೇಕು, ತರಿ ತರಿ ಇರಬಾರ್ದು, ನೈಸಾಗೆ ಪೌಡರ್ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ. ತುಂಬ ಗಟ್ಟಿಯಾದರೆ ಚೆನ್ನಾಗಿರಲ್ಲ, ದೋಸೆ ಹದ ಬರಬೇಕು, ಆ ರೀತಿ ಮಾಡ್ಕೊಳ್ಳಿ. ಇದನ್ನು ಹಾಕಿ ಒಂದು ಗ್ರೈಂಡು ನಾನು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ರುಬ್ಬಾದ್ಮೇಲೆ ಈ ರೀತಿ ಬರುತ್ತೆ ಕನ್ಸಿಸ್ಟೆನ್ಸಿ. ತುಂಬ ತೆಳು ಮಾಡ್ಕೋಬೇಡಿ, ದೋಸೆ ಹದ ಹೇಗಿರುತ್ತೋ ಅದೇ ರೀತಿ ಮಾಡ್ಕೋಬೇಕು. ಸ್ವಲ್ಪ ನಾನು ಇದಕ್ಕೆ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ, ಏಕೆಂದರೆ ನಾವಿಲ್ಲಿ ಫರ್ಮೆಂಟೇಷನ್ ಏನು ಮಾಡಿಲ್ಲದೆ ಇರೋದ್ರಿಂದ ಸ್ವಲ್ಪ ಸ್ಮೂತಾಗಿ ಬರೋದಕ್ಕೋಸ್ಕರ ನಾನು ಸೋಡಾ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ದೋಸೆಗೆ ಮಕ್ಕಳು ತಿನ್ನಬೇಕಾದ್ರೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಇದು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ನೆಸೆಸಿಟಿ ಇಲ್ಲ. ನೋಡಿ, ಇದು ದೋಸೆ ಬ್ಯಾಟರ್ ಈ ಹದ ಬಂದಿದೆ. ಒಂದು 5 ನಿಮಿಷ ಬಿಡಿ, ಯಾಕೆ ಅಂದರೆ ಸ್ವಲ್ಪ ರವೆ ದಪ್ಪ ಆಗುತ್ತೆ, ಅದಕ್ಕೋಸ್ಕರ. ಒಂದು 5 ನಿಮಿಷ ಆದಮೇಲೆ ನಾನಿಲ್ಲಿ ದೋಸೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮೊಸರು ಹಾಕಿರೋದ್ರಿಂದ ಮತ್ತು ಸ್ವಲ್ಪ ಸೋಡಾ ಹಾಕಿರೋದ್ರಿಂದ ಈ ರೀತಿ ಬನಿ ಬಂದಿರೋ ರೀತಿಯೇ ಬರುತ್ತೆ. ಮತ್ತು ದಿಢೀರ್ ಆಗುತ್ತೆ, ತುಂಬ ಟೈಮ್ ತಗೊಳ್ಳೋದಿಲ್ಲ, ಅದು ಒಂದು ಖುಷಿ. ಬೆಳಗ್ಗೆ ಟಿಫನ್ ರೆಸಿಪಿಗಂತೂ ಒಳ್ಳೆ breakfast recepi ಆಗುತ್ತೆ. ಮತ್ತು ರವೆ ಹಾಕಿರೋದ್ರಿಂದ ಕಲ್ಲರ್ ನೋಡಿ ಹೇಗೆ ಬರುತ್ತೆ ಅಂತ, ಮತ್ತು ಶಾವಿಗೆದು ಕೂಡ ಕ್ರಿಸ್ಪಿನೆಸ್ಸು ಚೆನ್ನಾಗಿ ಬರುತ್ತೆ. ಯಾವ ಮಸಾಲೆ ದೋಸೆಗಿಂತನೂ ಕಡಿಮೆ ಇರಲ್ಲ, ಅಷ್ಟು ಟೇಸ್ಟಾಗಿರುತ್ತೆ.
ಇದೇ ರೀತಿ ಎಲ್ಲ ದೋಸೆಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೊನೆಯಲ್ಲಿ ಈರುಳ್ಳಿ ಮತ್ತು ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ಇದು ಫಸ್ಟು ಹೇಗೆ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಗೆ ಹಾಕಿದ್ದೆ. ಅದು ನೋಡೋದಕ್ಕೆ ಸೂಪರಾಗಿ ಬಂತು. ನಾನು ಇದನ್ನು ಫಸ್ಟು ಟೈಮ್ ಟ್ರೈ ಮಾಡಿದ್ದು, ಆದರೂ ಕೂಡ ಸೂಪರಾಗಿ ಬಂತು. ಅದೇ ರೀತಿ ಎಲ್ಲ ಹಿಟ್ಟುಗಳನ್ನು ಇದೇ ರೀತಿ ಹಾಕ್ಕೊಳ್ಳಿ. ತವ ಸ್ವಲ್ಪ ಕಾದಿರಬೇಕು ಮತ್ತು ತವಾಗೆ ಕೆಳಗೆ ಎಣ್ಣೆ ಹಚ್ಚಿಡಿ, ಇಲ್ಲ ಅಂದರೆ ಎದೊಳೋದಿಲ್ಲ ದೋಸೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ತವದಲ್ಲಿ ಎಣ್ಣೆ ಹಾಕಿ ಈರುಳ್ಳಿನ ರಬ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಸಣ್ಣ ದೋಸೆ ಹಾಕ್ಕೊಂಡು ಅದನ್ನು ಕೂಡ ಒರೆಸ್ಕೊಂಬಿಡಿ. ಇಲ್ಲ ಅಂದರೆ ಇದ್ರ ಮೇಲೆ ತವದ ಮೇಲೆ ಏಳೋದಿಲ್ಲ ದೋಸೆ. ಏಕೆಂದರೆ ತೊಳೆದು ಇಟ್ಟಿರ್ತೀವಲ್ಲ, ಅದು ನೀರಿನಂಶ ಎಲ್ಲ ಡ್ರೈ ಆದಮೇಲೆ ತುಂಬ ಅದು ಅಂಟ್ಕೊಂಡ್ಬಿಡುತ್ತೆ ದೋಸೆ ಹಿಟ್ಟು. ಸ್ವಲ್ಪ ಬಿಸಿ ಆದಮೇಲೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಅದೇ ರೀತಿ ನಾನು ಎಲ್ಲ ದೋಸೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಟ್ನಿ ಅಥವಾ ಸಾಸ್ ಜೊತೆನೂ ತಿನ್ಕೋಬೋದು. ಆಲೂಗೆಡ್ಡೆ ಪಲ್ಯ ಸೇಮ್ ದೋಸೆಗೆ ಏನು ಮಾಡ್ತೀರೋ ಅದೇ ಕಾಂಬಿನೇಷನ್ನ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿ ನಾನು ಎಲ್ಲ ದೋಸೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಏನು ಇಲ್ಲದೇ ಮಾಡ್ತಿರೋ ಅಂಥದ್ದು ಮತ್ತು ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಬರೀ ಮೂರೇ ಪದಾರ್ಥ ನಾನು ಯೂಸ್ ಮಾಡಿರೋದು, ಶಾವಿಗೆ, ರವೆ ಮತ್ತು ಮೊಸರು. ಇದೆಲ್ಲ ಮನೇಲೇ ಇರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಮತ್ತು ಅರ್ಜೆಂಟ್ ಇರೋ ಟೈಮಲ್ಲಿ ಯಾವಾಗ ಬೇಕಾದರೂ ಮಾಡ್ಕೊಳ್ಳಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟದು ಸ್ವಲ್ಪ ಕ್ರಿಸ್ಪಿನೆಸ್ ಬರೋದಿಲ್ಲ, ನೆಕ್ಸ್ಟು ಅದು ಆದಮೇಲೆ ಕ್ರಿಸ್ಪಿನೆಸ್ ಬರುತ್ತೆ. ನಾನು ಇದಕ್ಕೆ ಸಾಸ್ ಹಾಕ್ಕೊಂಡಿದ್ದೀನಿ. ನಿಮ್ಮಲ್ಲಿ ಪಿಜ್ಜಾ ಸಾಸ್ ಇದ್ದರೆ ಪಿಜ್ಜಾ ಸಾಸ್ ಹಾಕ್ಕೊಳ್ಳಿ. ನಾನು ಚಿಲ್ಲಿ ಸಾಸ್ ಇತ್ತು ಮನೆಯಲ್ಲಿ ಅಂತ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ. ಅದರ ಮೇಲೆ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ ಗಾರ್ನಿಷಿಗೆ. ಈ ರೀತಿ ಆಗೋದ್ರಿಂದ ಮಕ್ಕಳು ತುಂಬ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಸುತ್ತ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಚಟ್ನಿ ಏನೂ ಅವಶ್ಯಕತೆಯೇ ಇರಲ್ಲ, ಹಾಗೆ ತಿನ್ಕೋಬೋದು, ಟೇಸ್ಟ್ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂತ. ನೋಡಿ, ಎಲ್ಲ ದೋಸೆ ಹಿಟ್ಟು ಕೂಡ ಇದೇ ರೀತಿ ಹಾಕ್ಕೊಳ್ಳಿ. ನಾನಿಲ್ಲಿ ಬರೀ ಮೂರೇ ತರಕಾರಿಗಳನ್ನ ಯೂಸ್ ಮಾಡಿದ್ದೀನಿ. ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್, ಟೊಮೊಟೊ ಕೂಡ ಹಾಕೋಬೋದು. ನಿಮಗೆ ಮನೇಲಿ ಯಾವುದೇ ರೀತಿ ಸಿಗುತ್ತೆ ತರಕಾರಿಗಳು ಅದನ್ನು ಯೂಸ್ ಮಾಡಿ ಮಾಡ್ಕೊಳ್ಳಿ. ಹಾಗೆ ಎಷ್ಟೋ ವೀಡಿಯೋಗಳನ್ನ ಹಾಕಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆಗುತ್ತೆ. ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ರೆಸಿಪೀಸ್ ಅಂತ. ನೋಡಿ, ಇದೇ ರೀತಿ ಎಲ್ಲ ದೋಸೆ ಹಿಟ್ಟನ್ನು ಇದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ.
ಆಲ್ರೆಡಿ ಒಂದ್ಸಲಿ ಚಿಕನ್ ರೆಸಿಪಿ ಅಪ್ಲೋಡ್ ಮಾಡಿದ್ದೆ, ಅದು ರೀಸೆಂಟಾಗಿ 1000 ವ್ಯೂಸ್ ಆಗಿದೆ. ತುಂಬ ಖುಷಿಯಾಯಿತು ಅದನ್ನು ನೋಡಿ. ಅದೇ ರೀತಿ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಯಾವ್ದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ಸಲ್ಲಿ ಅಪ್ಲೋಡ್ ಮಾಡಿ. ನೋಡಿ, ಇದೇ ರೀತಿ ಎಲ್ಲ ದೋಸೆಗಳನ್ನೂ ಹಾಕ್ಕೊಂಡಿದ್ದೀನಿ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ಕ್ರಿಸ್ಪಿನೆಸ್ ಅಂತೂ ಸೂಪರಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿರೋದು, ಸೂಪರ್ ಟೇಸ್ಟ್ ಬಂತು. ನೋಡಿ, ಈ ರೀತಿ ಸ್ವಲ್ಪ ತವ ಕಾದಿರಬೇಕು, ಇಲ್ಲ ಅಂದರೆ ಅದು ಅಂಟ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ಸೂಪರಾಗಿದೆ ಅಂತ. ಎಲ್ಲ ದೋಸೆಗಳು ಅಷ್ಟೇ, ಫಸ್ಟು ಮೊದಲನೇ ದೋಸೆ ಸ್ವಲ್ಪ ಒಂಥರ ಬರುತ್ತೆ, ಬಟ್ ನೆಕ್ಸ್ಟ್ ದೋಸೆಗಳೆಲ್ಲ ಕ್ರಿಸ್ಪಿನೆಸ್ ಬರುತ್ತೆ. ಅದು ತವ ಕಾದಿರಬೇಕು, ಅದಕ್ಕೋಸ್ಕರ. ನೋಡಿ, ನಾನೀಗ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಾಸನ್ನೇ ಹಾಕಿದ್ರಿಂದ ಸಾಸಲ್ಲೇ ತಿನ್ಕೊಂಡ್ವಿ, ಸೂಪರಾಗಿತ್ತು. ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆಗುತ್ತೆ ಮತ್ತು ಒಂದೊಳ್ಳೆ ರೆಸಿಪಿ ಅನಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.